Audio Jungle.
ಜ್ಞಾನಸಾಗರ ಅಂತಾರಾಷ್ಟ್ರೀಯ ಶಾಲೆಯ ವತಿಯಿಂದ ಪೋಷಕರಿಗಾಗಿ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು.
ಪಟ್ಟಣದ ಜ್ಞಾನಸಾಗರ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಪೋಷಕರ ಕ್ರೀಡಾಕೂಟದಲ್ಲಿ ಪೋಷಕರನ್ನು ಉದ್ದೇಶಿಸಿ ಮಾತನಾಡಿದ ಸುಜಾ ಮೇಡಂ, ಎಲ್ಲ ಪೋಷಕರನ್ನು ಒಂದೆಡೆ ಸೇರಿಸಿ ಕ್ರೀಡಾಕೂಟವನ್ನು ಏರ್ಪಡಿಸುವ ಮೂಲಕ ಪೋಷಕರ ಮತ್ತು ಶಿಕ್ಷಣ ಸಂಸ್ಥೆ ನಡುವೆ ಉತ್ತಮ ಬಾಂಧವ್ಯ ಬೆಳೆಸಲು ಸಹಕಾರಿಯಾಗಿದೆ. ಪ್ರತಿಯೊಬ್ಬ ಪೋಷಕರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಪ್ರೋತ್ಸಾಹ ಹಾಗೂ ಪ್ರೇರಣೆ ಸಿಗುವಂತೆ ಮಾಡಬೇಕು ಎಂದರು. ಈ ಕ್ರೀಡಾಕೂಟವನ್ನು ಕುರಿತು ಪೋಷಕರಾದ ಭವಾನಿ ಮತ್ತು ಅನು ಮಾತನಾಡಿ, ಪೋಷಕರಿಗಾಗಿ ಸೌಹಾರ್ದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿರುವ ನಾಗೇಶ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಕೆ ನಾಗೇಶ್, ಕಾರ್ಯದರ್ಶಿಯಾದ ಡಾಕ್ಟರ್ ಭಾರತಿ ಹಾಗೂ ಪ್ರಾಂಶುಪಾಲರಾದ ಸುಜಾ, ಕೋರ್ಡಿನೇಟರ್ ಫಿಲಿಪ್ ಸೇರಿದಂತೆ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುವುದಾಗಿ ತಿಳಿಸಿದರು.
ಟಗ್ ಆಫ್ ವಾರು ಇಲ್ಲೇ ನಡೆಯುತ್ತೆ. ಮಿನಿ ಕ್ರಿಕೆಟ್ ಹಿಂದುಗಡೆ ನಡೆಯುತ್ತೆ. ಕುಕಿಂಗ್ ಕಾಂಪಿಟಿಷನ್ ಕ್ಲಾಸ್ ರೂಮ್ ಒಳಗಡೆ ನಡೆಯುತ್ತೆ. ಫನ್ನಿ ಗೇಮ್ಸ್ಗಳು ಒಳಗಡೆ ನೆರಳಲ್ಲೇ ನಡೆಯುತ್ತೆ. ಸೊ ಇಲ್ಲಿ ಗೇಮ್ಸ್ಗಳನ್ನ ಎಟ್ ಎ ಟೈಮ್ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಒಂದೇ ಟೈಮ್ ಕ್ಯಾರಿ ಔಟ್ ಮಾಡ್ತೀವಿ. ಫನ್ನಿ ಗೇಮ್ಸ್ ಅನ್ನ ಒಟ್ಟಿಗೆ ಒಳಗಡೆ ಕ್ಯಾರಿ ಔಟ್ ಮಾಡ್ತೀವಿ. ಸೊ ಅಲ್ಲಿ ಯಾರು ಎಂಪೈರ್ ಮಾಡ್ತಾರೋ, ಯಾರು ಲೀಡರ್ಶಿಪ್ ತಗೊಳ್ತಾರೋ ಗೇಮ್ಸ್ಗೆ, ಅವರು ಹೇಳಿದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಪೇರೆಂಟ್ಸ್ ದಯವಿಟ್ಟು ಗಮನಕ್ಕೆ ತಗೊಂಡು ಕರೆಕ್ಟ್ ಆಗಿ ಫಾಲೋ ಮಾಡಬೇಕು. That's one thing. The second thing is, ಇದು ಸೌಹಾರ್ದ ಕೂಟ, ಇದು ಕಾಂಪಿಟೇಷನ್ ಅಲ್ಲ. ಸ್ಟೇಟ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್, ಖುಷಿ ಖುಷಿಯಾಗಿ ಪ್ರತಿಯೊಂದು ಗೇಮ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಪ್ರತಿಯೊಂದಕ್ಕೂ ಅವಕಾಶ ಇರುತ್ತೆ. We are not restrict.
Channarayapatna ತಾಲೂಕಿನ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕಡೆಯಿಂದ ಪೋಷಕರಿಗೆ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಇವತ್ತು ತುಂಬ ಸ್ಪೆಷಲ್ ಅನ್ನಿಸ್ತಿದೆ. ಪೇರೆಂಟ್ಸಿಗೆ ತುಂಬಾ ಖುಷಿ ಕೊಡ್ತಿದೆ. ತುಂಬ ಎಂಟರ್ಟೈನಿಂಗ್ ಆಗಿತ್ತು ಇವತ್ತು ಫುಲ್ ಡೇ. ಸೋಲು ಗೆಲುವು ಕಾಮನ್, ಬಟ್ ಸಖತ್ ಎಂಜಾಯ್ಮೆಂಟ್ ಮಾಡಿದ್ದೀವಿ ನಾವಂತೂ. ಇದಕ್ಕೆಲ್ಲ ಎಂಜಾಯ್ಮೆಂಟಿಗೆ ಕಾರಣರಾಗಿರ್ತಕ್ಕಂಥ ಡಾಕ್ಟರ್ ನಾಗೇಶ್, ಡಾಕ್ಟರ್ ಭಾರತಿ
ಮತ್ತೆ ಈ ಸಂಸ್ಥೆಯ ಪ್ರಿನ್ಸಿಪಲ್ ಆದ ಸುಜಾ ಫಿಲಿಪ್ಸ್ ಮ್ಯಾಮ್ ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು. Thank you so much, Jnanasagara International Public.
ಚನ್ನರಾಯಪಟ್ಟಣದ ಪ್ರಖ್ಯಾತ ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸಂಸ್ಥೆಯ ವತಿಯಿಂದ ಇವತ್ತು ಪೋಷಕರಿಗಾಗಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಸೊ ಇದಕ್ಕೆ
ಇದೇ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮದಲ್ಲಿ ನಾಗೇಶ್ ಎಜುಕೇಷನ್ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ನಾಗೇಶ್, ನಾಗೇಶ್ ಎಜುಕೇಷನ್ ಸಂಸ್ಥೆಯ ಕಾರ್ಯದರ್ಶಿಯಾದ ಡಾಕ್ಟರ್ ಭಾರತಿ ನಾಗೇಶ್, ಪ್ರಾಂಶುಪಾಲರಾದ ಸುಜಾ, ಜ್ಞಾನಸಾಗರ ಶಾಲೆಯ ಸಂಚಾಲಕರಾದ ಫಿಲಿಪ್ಸ್, ಮುಖ್ಯ ಅತಿಥಿಗಳಾಗಿ ಪೋಷಕರುಗಳಾದ ಸುನೀತಾ ಮತ್ತು ಪರಶುರಾಮ್ ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.